Beetroot paratha. poornashri srushtiಗೆ ಸ್ವಾಗತ. ಇದು ನೋಡಿ, ಗೋಧಿ ಹಿಟ್ಟು ಒಂದು 9 ಚಪಾತಿಗೆ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಇನ್ನೊಂದು ಚಪಾತಿಗೆ ಆಗುವಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಕುಟ್ಟಿದ ಖಾರ ಮತ್ತು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಚಾಟ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಮುಖ್ಯವಾಗಿ ಇದಕ್ಕೆ ಈಗ ಬೀಟ್ರೂಟ್ ಹಾಕ್ಕೊಳ್ತಾ ಇದ್ದೀನಿ. ಬೀಟ್ರೂಟ್ ತುರಿದಿರೋದು ಇದು. ಬೀಟ್ರೂಟ್ ಚಪಾತಿ ಅಂತ ಮಾಡ್ತಾಯಿರೋದು. ಇದೆಲ್ಲ ಒಟ್ಟಿಗೆ ಕಲಿಸ್ಕೋಬೇಕು. ಈರುಳ್ಳಿ ಕೂಡ ತುರಿದ್ಕೊಂಡಿದ್ದೀನಿ. ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿ, ಕರಿದಿದ್ದ ಎಣ್ಣೆ ಇದ್ದರೆ ಈ ಥರ ಕಲಿಸ್ಕೊಳ್ಳೋದಕ್ಕೆ, ಸುಡೋದಕ್ಕೆ ಹಾಕ್ಕೋಬೋದು. ಮತ್ತು ಒಗ್ಗರಣೆಗೆ ಮಾತ್ರ ಹಾಕ್ಕೋಬೇಡಿ. ಇದೆಲ್ಲ ಹಾಕ್ಕೊಂಡು ಮೊದಲು ಒಣದಾಗಿ ಹಾಗೆ ಕಲಿಸ್ಬಿಡಬೇಕು. ಕಲಿಸ್ಬಿಟ್ಟು ಸ್ವಲ್ಪ ಹೊತ್ತು ಪ್ರೆಸ್ ಮಾಡಿ ಇಟ್ಬಿಡ್ಬೇಕಾಗತ್ತೆ. ನೋಡಿ, ಈ ಥರ ಕಲಿಸ್ಕೊಳ್ತಾ ಇರಬೇಕು. ಬೀಟ್ರೂಟ್ ಒಳ್ಳೆಯದು, ರಕ್ತ ಶುದ್ಧಿ ಜಾಸ್ತಿ ಮಾಡುತ್ತೆ, ಹಿಮೋಗ್ಲೋಬಿನ್ ಜಾಸ್ತಿ ಮಾಡುತ್ತೆ ಅಂತ ಗೊತ್ತಲ್ವ? ನಾವು ಬರೀ ಪಲ್ಯ ಮಾಡ್ಕೊಂಡು ತಿಂದರೆ ಜಾಸ್ತಿ ತಿಂದಂಗೆ ಆಗಲ್ಲ. ನಾನು ರೊಟ್ಟಿ ಕೂಡ ತೋರಿಸಿದ್ದೀನಿ ನಿಮ್ಗೆ. ಇದ್ದಿದ್ದೇ ಹೀಗೆ ಹಾಕಬೇಕು ಅಂತೇನಿಲ್ಲ. ನೀವು ಖಾರ ಚಪಾತಿ ಮಾಡ್ಕೊಳ್ತೀರಲ್ವ, ಅದಕ್ಕೆ ಈ ತುರಿ ಹಾಕ್ಕೊಂಡು ಚೆನ್ನಾಗಿ ಈ ಥರ ಇಷ್ಟು ಬೆರೆಸಿ ಪ್ರೆಸ್ ಮಾಡಿ ಇಟ್ಬಿಡಬೇಕು. ತಕ್ಷಣ ನೀರು ಹಾಕಿ ಕಲಸಿದ್ರೆ ಮತ್ತೆ ಲಟ್ಸೋಷ್ಟೊತ್ತಿಗೆ ನೀರು ನೀರಾಗಿಬಿಡುತ್ತೆ. ಅದರಿಂದ ಇದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಆಮೇಲೆ ನೀರು ಹಾಕಿ ಕಲಸೋಣ. ನೋಡಿ, ಒಂದು ಮಿಕ್ಸಿ ಜಾರ್ಗೆ ಪುದೀನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ ಸ್ವಲ್ಪ, ಒಂದು 4 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಮತ್ತು ತೆಂಗಿನ ತುರಿ ಸ್ವಲ್ಪ ಹಾಕ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನಿಂಬೆ ರಸ ಹಾಕ್ಕೊಳ್ಳೋಣ. ಇದಿಷ್ಟನ್ನು ರುಬ್ಕೊಳ್ಳೋಣ. ನೋಡಿ, ಇದು ಒಂಥರದ್ದು ಪುದೀನ ಚಟ್ನಿ. ನಾನು ಬೇರೆ ಬೇರೆ 3-4 ಥರ ಮಾಡ್ತೀನಿ. ಇದಕ್ಕೆ ಈ ಥರ ಚೆನ್ನಾಗಿರುತ್ತೆ. ನೀರು ಹಾಕ್ಕೊಂಡು ಕಲಸೋಣ. ಈ ರೀತಿ ಆಗಿರುತ್ತೆ. ಕನಿಷ್ಠ ಒಂದು 10 ನಿಮಿಷ ಕಾಲು ಗಂಟೆ ಕಲಸಿಟ್ರೆ ಸಾಕು. ಹೆಚ್ಚಿಗೆ ಕಲಸಿಟ್ರೆ ತೊಂದರೆ ಏನಿಲ್ಲ. ಈ ಥರ ಚಪಾತಿ ಹಿಟ್ಟು ಥರ ಮಾಮೂಲಾಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ಎಷ್ಟು ಬೇಕೋ ಅಷ್ಟು ದಪ್ಪ ಉಂಡೆಗಳನ್ನ ಮಾಡಿಕೊಂಡು ಚಪಾತಿ ಮಾಡಿ ಸುಡೋಣ. ಇವಾಗ ಹೆಂಚು ಕಾದಿದೆ, ಲಟ್ಟಿಸ್ಕೊಂಡಿರೋದು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಬಣ್ಣ ಕೂಡ ಎಷ್ಟು ಆಕರ್ಷಕವಾಗಿದೆ. ನೋಡಿದ ತಕ್ಷಣ ತಿನ್ನಬೇಕು ಅನ್ನೋವಂಥದ್ದಲ್ವ. ರುಚಿನೂ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಇದನ್ನು ಖಂಡಿತ ಅವಾಗವಾಗಲೇ ಮಾಡ್ಕೊಳ್ಳೋದು ಒಳ್ಳೆಯದು. ಮಾಮೂಲಿ ಚಪಾತಿ ಸುಟ್ಟಂಗೆ ಸುಡೋದಷ್ಟೇ, ಇನ್ನೇನು ವಿಶೇಷ ಇಲ್ಲ. ಎಣ್ಣೆ ತುಪ್ಪ ನಿಮ್ಗೇನು ಬೇಕೋ ಎಷ್ಟು ಬೇಕೋ ಹಾಕ್ಕೊಂಡು ಸುಟ್ಕೋಬೋದು. ಎಷ್ಟು ಮೆತ್ತಗೆ ಬೇಕೋ ಅಷ್ಟು.
ಇದಕ್ಕೆ ಎಲ್ಲ ಉಪ್ಪು ಖಾರ ಎಲ್ಲ ಬಿದ್ದಿರೋದ್ರಿಂದ ಇದಕ್ಕೇನು ನೆಂಚ್ಕೊಳ್ಳದೆ ಇದ್ದರೂ ಕೂಡ ಚೆನ್ನಾಗಿರುತ್ತೆ. ಆದರೂ ಕೂಡ ನಾನಿವತ್ತು ಇದಕ್ಕೆ ಬೇರೆ ಥರ ಪುದೀನ ಚಟ್ನಿ ಮಾಡಿದ್ದೀನಿ. ಅದ್ರ ಜೊತೆಗೆ ಸಾಸ್ ಅಂತೂ ಮನೇಲಿ ಸಾಮಾನ್ಯ ಇದ್ದೇ ಇರುತ್ತೆ, ಅದನ್ನು ನಂಚ್ಕೊಬೋದು. ನೋಡಿ, ಇದಕ್ಕೆ ಟೊಮೆಟೊ ಸಾಸು ಮತ್ತು ಪುದೀನ ಚಟ್ನಿ ಮಾಡಿದ್ದೀನಿ, ವಿಶೇಷವಾಗಿದೆ ಇದು. ತಿಂದು ನೋಡಿ ಹೇಗಿದೆ ಅಂತ ಹೇಳಿ ಮಾಡಿ ನೋಡಿ ನೀವು ಕೂಡ.